ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನಮ್ಮ ideanews kannada channel ಅನ್ನ ತಾವೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನ ಪ್ರೋತ್ಸಾಹ ಮಾಡಿದ್ರ. ಇವತ್ತು ideanews kannada 1,60,000 subscribe ಅನ್ನ ಮಾಡಿದ್ರ. ನಿಜವಾಗ್ಲೂ ನಮ್ಮ ಚಾನೆಲ್ ಅನ್ನು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ ಎಲ್ಲಾ ದೇವರುಗಳಿಗೆ ನಮ್ಮ ಐಡಿಯಾ ತಂಡದಿಂದ ಧನ್ಯವಾದಗಳು. ಈ ರೀತಿ ಇವತ್ತು ಈ ಚಾನೆಲ್ ನೀವು ನೋಡ್ತಾ ಇದ್ರಲ್ಲ, ಈ channel ideanews kannada 2 channel, ಎರಡನೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.
90, 95, 700 ರೂಪಾಯಿ, 705, 10, 11, 15, 16, 20, 25, 725 ರೂಪಾಯಿ ರಮೇಶ್. 450, 500, 550, 600, 610, 15, 30, 40, 50, 60, 70, 475, 70, 85, 90, 700, 700, 700 ರೂಪಾಯಿ ರಮೇಶ್. 450, 500, 510, 15, 25, 26, 30, 35, 40, 50, 60, 70, 80, 90, 600, 600, 600 ರೂಪಾಯಿ. 450, 400, 450, 60, 70, 75, 500, 550, 60, 70, 75, 600, 650, 60, 70, 75, 80, 85, 90, 700, 705, 710, 15, 20, 30, 40, 50, 755, 755, 760, 760, 65, 765, 765 ರೂಪಾಯಿ.
भैया, शेर का बच्चा।
45, 40, 645, 50, 650, 650, 650, 650 ರೂಪಾಯಿ. 700, 700, 700, 705, 710, 11, 15, 16, 17, 18, 20, 721, 725, 26, 726, 27, 730, 730, 730, 730 ರೂಪಾಯಿ.
600,
500, 500, 480, 500, 500, 10, 15, 20, 525, 30, 35, 40, 50, 550 ರೂಪಾಯಿ. 400, 450, 500, 550, 600, 650, 700, 705, 710, 11, 15, 20, 720 ರೂಪಾಯಿ.
हाँ, आ जाओ भैया, दोनों आदमी।
650, 650 ರೂಪಾಯಿ.
650। चलो, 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 आगे।
450, 60, 70, 75, 80, 90, 500, 500, 500, 500, 500, 500 ರೂಪಾಯಿ.
चलो भैया, आगे बढ़ो, आगे बढ़ो।
450, 400, 450, 60, 70, 75, 80, 90, 500, 500, 505, 505, 505, 505 ರೂಪಾಯಿ.
बोले।
400, 400, 400, 400, 400, 400, 400, 400.
ಮಳವಳ್ಳಿ, ಮಳವಳ್ಳಿ.
580, 85, 300, 350, 60, 70, 80, 350, 60, 70, 370 ರೂಪಾಯಿ. ಶನಿಗಿತ್ನಲ್ಲ. 600, 605, 610, 15, 20, 30, 40, 700 ರೂಪಾಯಿ. 400, 400 ರೂಪಾಯಿ. 400, 400, 400, 400, 400, 400, 400.
हाँ, चलो भैया, चलो भैया।
400, 450, 500, 550, 600, 650, 700.
हाँ, ಹೋಗ್ಲಿ.
700, 700, 700, 700. 40, 50, 60, 70, 570, 570. 40, 50, 60, 70, 570, ಐವತ್ತು, 500, 550, 600, 650, 60, 70, 75, 80, 95, 700, 710, 15, 20, 25, 26, 30, 40, 745, 50, 755, 60, 765, 70, 775, 80, 785, 790, 95. ಸರಿಗ 800 ರೂಪಾಯಿ. 800, 800, 800, ಚಳ್ಳಕೆರೆ, ಚಳ್ಳಕೆರೆ, 800 ರೂಪಾಯಿ. ಸಿಜೆಡ್ ಮಹಾರಾಜ್.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನೆಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.